ಒಂದು ಕಡೆ ಸೀಯಾಳ ಹಿಡಿದು ಭಕ್ತಿ ಭಾವದಿಂದ ಕ್ಷೇತ್ರಕ್ಕೆ ಭೇಟಿ ನೀಡುವ ಭಕ್ತರು, ಮತ್ತೊಂದು ಕಡೆ ಸಾವಿರಾರು ಸೀಯಾಳವನ್ನು ಕತ್ತರಿಸಿ ಅಭಿಷೇಕಕ್ಕೆ ರೆಡಿ ಮಾಡುವ ಸೇವಕರು. ಇಷ್ಟೊಂದು ಸೀಯಾಳ ದೇವರಿಗೆ ಸಮರ್ಪಣೆ ಮಾಡಿದಾದರೂ ಎಲ್ಲಿ ಅಂತೀರಾ? ಈ ವರದಿ ನೋಡಿ. ಇದು ಮೂಲ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನ. ಪ್ರತಿನಿತ್ಯ ನೂರಾರು ಭಕ್ತರು ಭೇಟಿ ನೀಡಿದರೂ ಪ್ರತಿಷ್ಠಾ ಹುಣ್ಣಿಮೆ ದಿನ ಮಾತ್ರ ಸಾವಿರ ಸಾವಿರ ಭಕ್ತರು ಭೇಟಿ ನೀಡುತ್ತಾರೆ. ಮೂಲ್ಕಿಯ ಉಗ್ರ ನರಸಿಂಹನಿಗೆ ಹರಕೆ ಹೊತ್ತು ಬರುವ ಅದೆಷ್ಟೋ ಭಕ್ತರಿದ್ದಾರೆ. ಅದು ನೆರವೇರಿದ ಬಳಿಕ ಸೀಯಾಳವನ್ನು ಅರ್ಪಿಸುತ್ತಾರೆ. ಈ ರೀತಿ ಅರ್ಪಿಸಿದ ಸೀಯಾಳ ಪ್ರತಿಷ್ಠಾ ಹುಣ್ಣಿಮೆ ದಿನ ಪ್ರತಿ ವರ್ಷ ಸುಮಾರು ಐವತ್ತು ಸಾವಿರದವರೆಗೆ ಸೀಯಾಳ ನೀಡುತ್ತಿದ್ದು, ಭಕ್ತಿ ಭಾವದಿಂದ ಉಗ್ರ ನರಸಿಂಹದೇವರಿಗೆ ಸೀಯಾಳ ಅರ್ಪಿಸುವುದು ಇಲ್ಲಿನ ವಿಶೇಷ. ಕೇವಲ ಒಂದೆರಡು ಸೀಯಾಳವಷ್ಟೇ ಅಲ್ಲದೆ ನೂರು ಸಾವಿರ ಹೀಗೆ ಸೀಯಾಳವನ್ನ ಅರ್ಪಿಸುವ ಭಕ್ತರಿದ್ದಾರೆ. ಕಾರ್ಯಕರ್ತರೇ ಅದನ್ನು ಕತ್ತರಿಸಿ ಅಭಿಷೇಕಕ್ಕೆ ತಯಾರು ಮಾಡುತ್ತಾರೆ.
ಶ್ರೀ ಮೂಲ್ಕಿ ವೆಂಕಟರಮಣ ದೇವಸ್ಥಾನ ಮುಲ್ಕಿ, ಇದು ವರ್ಷಂಪ್ರತಿ ನಡ ಪ್ರತಿಷ್ಠಾ ಹುಣ್ಣಿಮೆಯ ಈ ಸುಸಂದರ್ಭದಲ್ಲಿ ನಾವು ಇಲ್ಲಿ ಆ, ಸ್ವಯಂ ಪ್ರೇರಿತರಾಗಿ ಬಂದು ಸೇವೆಯನ್ನು ಮಾಡ್ತೇವೆ. ವರ್ಷಂಪ್ರತಿ ನಾವು ಸೇವೆಯನ್ನು ವ್ರತದಿಂದ ಇದ್ದು ಸೇವೆಯನ್ನು ಮಾಡ್ತೇವೆ. ಹಾಗೆಯೇ ಇಲ್ಲಿ ಸ ನಮ್ಮ ಸೀಯಾಳವನ್ನು ಸೀದಾ ಅದನ್ನು ಯಾವುದೇ ಇದು ಮಾಡದೆ ಡೈರೆಕ್ಟಾಗಿ ಅಭಿಷೇಕವನ್ನು ಮಾಡ್ತಾರೆ. ಅದೇ ರೀತಿ ಕ- ಬೇರೆ ಕ್ಷೀರಾಭಿಷೇಕ, ಆ, ಮತ್ತೆ ಕ- ಫಲ ವಸ್ತು ಎಲ್ಲ ಅಭಿಷೇಕಗಳು ನಡೀತವೆ. ಬೆಳಿಗ್ಗಿಂದ ಸಾಯಂಕಾಲ ತನಕ ಅಭಿಷೇಕಗಳು ನಡೀತವೆ. ಅದೇ ರೀತಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೀಯಾಳ ಬಂದು ಎಲ್ಲರೂ ಸ್ವಯಂ ಸೇವಕರಾಗಿ ದುಡಿದು ಈ ಸೀಯಾಳ ಸೇ- ಆ, ಎಲ್ಲ ಕೆಲಸಗಳನ್ನು ಮಾಡಿ ಆ, ಅಭಿಷೇಕದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ.
ಪ್ರತಿಷ್ಠಾ ಹುಣ್ಣಿಮೆ ಅಂದರೆ ವಿಜಯೇಂದ್ರ ತೀರ್ಥರು ಉಗ್ರ ನರಸಿಂಹದೇವರನ್ನ ಮೂಲ್ಕಿಯ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿಷ್ಠೆ ಮಾಡಿದ ದಿನ. ಸುಮಾರು ಐನೂರು ವರ್ಷದ ಹಿಂದೆ ಪ್ರತಿಷ್ಠೆ ಮಾಡಿದ್ದು, ಈ ದಿನ ಪ್ರತಿಷ್ಠಾ ಹುಣ್ಣಿಮೆಯಾಗಿ ಪ್ರಸಿದ್ಧಿ ಪಡೆದಿದ್ದು, ಈ ದಿನಕ್ಕಾಗಿ ಭಕ್ತರು ಕಾತುರದಿಂದ ಕಾಯುತ್ತಿರುತ್ತಾರೆ. ಈ ದಿನ ಬೆಳಿಗ್ಗೆ ಕ್ಷೇತ್ರದ ಅರ್ಚಕರ ನೇತೃತ್ವದಲ್ಲಿ ವಿಶೇಷ ಪ್ರಾರ್ಥನೆ, ನಜರು ಕಾಣಿಕೆ, ಕ್ಷೇತ್ರಕ್ಕೆ ಕಾಶಿ ಮಠಾಧೀಶರಾದ ಶ್ರೀಮತ್ ಸಂಯಮೀಂದ್ರತೀರ್ಥಯವರ ಆಗಮನವಾಗಿ ಪಾದಪೂಜೆ, ಮಹಾಪ್ರಾರ್ಥನೆ, ಸ್ವಾಮೀಜಿಯವರಿಂದ ಉಗ್ರ ನರಸಿಂಹದೇವರಿಗೆ ಪಂಚಾಮೃತ ಅಭಿಷೇಕ ಮತ್ತು ಸೀಯಾಳ ಅಭಿಷೇಕ, ಕನಕಾಭಿಷೇಕ, ಗಂಗಾ ಭಾಗೀರಥಿ ಅಭಿಷೇಕ, ಸಂಜೆ ಮಹಾನೈವೇದ್ಯ, ಮಂಗಳಾರತಿ, ರಾತ್ರಿ ಭೂರಿ ಸಮಾರಾಧನೆ, ಬಳಿಕ ರಾತ್ರಿ ಪೂಜೆ, ದೀಪಾರಾಧನೆ, ರಥೋತ್ಸವ, ವಿಶ್ರಾಂತಿ ಪೂಜೆ, ಸ್ವರ್ಣಗರುಡ ಸಹಿತ ರಜತರಥ ಉತ್ಸವ, ದೇವದರ್ಶನದಲ್ಲಿ ಅಭಯಪ್ರಸಾದ, ನಿತ್ಯೋತ್ಸವ, ಚಂದ್ರಮಂಡಲ ಉತ್ಸವ, ವಸಂತ ಪೂಜೆ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ.
ಹೇಳಲಿಕ್ಕೆ ಸುಲಭ ಉಂಟು, ಆದರೆ ಈ ಸಾವಿರ ಸಾವಿರ ಸೀಯಾಳ ಯಾಕೆ ಅರ್ಪಣೆ ಮಾಡ್ತಾರೆ ಅಂದರೆ, ನಾವು ಚಿಕ್ಕದಿರುವಾಗ ನೋಡಿದ ವಿಷಯ, ನಂದು ಏನಾದರೂ ಇದು ಕೆಲಸ ದೇವರು ಮಾಡಿಕೊಡ್ಬೇಕು. ಒಂದು ಸಾವಿರದ ಎಂಟು ದೇವರಿಗೆ ಸೀಯಾಳ ಆ ಕಾಲದಲ್ಲಿ ದೊಡ್ಡ ವಿಷಯ ಅದು. ಎಲ್ಲ ಕೆಲಸ ಪೂರ್ಣ ಆಗ್ತಿತ್ತು ಅಂತ ಅಂದರೆ ಸೀಯಾಳ ಬೊಂಡ ಅಭಿಷೇಕ ಪ್ರಿಯ ನಮ್ಮ ದೇವರು. ಆದ್ರಿಂದ ಇದೆಲ್ಲ ಯಾರು ಮಾಡುವುದಲ್ಲ, ಇಲ್ಲಿ ಇದಕ್ಕೆ ಯಾರ್ದು ನಿರ್ದೇಶನ ಸಹ ಇಲ್ಲ, ಇದಕ್ಕೆ ಈ ಸಮಿತಿ ಇಲ್ಲ, ಇದಕ್ಕೆ ಒಂದು ಅಧ್ಯಕ್ಷರೇ ಇಲ್ಲ, ಎಲ್ಲ ಆ ಭಗವಂತನೇ. ಅವನ ಅನುಗ್ರಹದಿಂದ ಇವತ್ತು ಬಂದವರೆಲ್ಲ ಧನ್ಯರಾಗ್ತಾರೆ. ಹಾಗೂ ಅವರಿಗೆ ಏನೆಲ್ಲ ಇಷ್ಟಾರ್ಥ ಸಿದ್ಧಿಯಾಗಬೇಕು ಅದೆಲ್ಲ ಸಿದ್ಧಿಯಾಗಿ ಮುಂದಿನ ವರ್ಷ ಬರುವಾಗ ನಾನು ಹೋದ ವರ್ಷ ದೇವರಲ್ಲಿ ಏನೇ ಪ್ರಾರ್ಥನೆ ಮಾಡಿಕೊಂಡು ಹೋದಿನೋ ಅದೆಲ್ಲ ದೇವರು ಸತ್ಯ ಮಾಡಿದೆ ಎಂಬ ಕೀರ್ತಿಯನ್ನು ಪಡ್ಕೊಂಡು ಮನಸ್ಸಿಗೆ ದೇವರ ಸಂತೋಷ ಕೊಟ್ಟರಿಂದ ವರ್ಷಕ್ಕೆ ವರ್ಷ ಈ ಎಲ್ಲ ಭಜಕರ ಸಂಖ್ಯೆ ಹೆಚ್ಚುತ್ತಾ ಉಂಟು. ಸಾಧಾರಣ ಮೂವತ್ತೈದರಿಂದ ನಲವತ್ತು ಸಾವಿರ ಬೊಂಡಾಭಿಷೇಕ ದೇವರಿಗೆ ನಡೆಯುತ್ತಾ ಉಂಟು.
ಒಟ್ಟಿನಲ್ಲಿ ಸಾವಿರಾರು ಸೀಯಾಳದ ಅಭಿಷೇಕ, ಉಗ್ರ ನರಸಿಂಹನಿಗೆ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳನ್ನು ಭಕ್ತರು ನೋಡಿ ಕಣ್ತುಂಬಿಕೊಳ್ಳುತ್ತಾರೆ. ಜೊತೆಗೆ ತಮ್ಮ ಇಷ್ಟಾರ್ಥವನ್ನ ಈ ಮೂಲಕ ಈಡೇರಿಸಿಕೊಳ್ಳುತ್ತಾರೆ. ನಿಶಾಂತ್ ಕಿಲೆಂಜೂರು, Namma Kudla twenty four into seven.